ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವಿಡಿಯೋ ಬಂದು ನಮ್ಮೂರಿನ ಮಂಗಳವಾರದ ಸಂತೆ. ಸಂತೆಲೇನಪ್ಪ ವಿಶೇಷ ಅಂತ ಅನಿಸ್ಬಹುದು. ನಮ್ಮೂರಲ್ಲಿರೋ ಒಂದು ಸ್ಪೆಷಲ್ ಫೀಚರ್ ಇದು ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ. ಆಲ್ಮೋಸ್ಟ್ ಒಂದು ಎರಡು ಮೂರು ವರ್ಷದಿಂದ ಹೊಳಲು ಗ್ರಾಮದಲ್ಲಿ ಪ್ರತಿ ಮಂಗಳವಾರ ಮಿಸ್ ಇಲ್ಲದೆ ಸಂತೆ ನಡೆಯುತ್ತೆ. ಈ ಸಂತೆ ನಡೆಯೋದ್ರಿಂದ ಏನು ಉಪಯೋಗ? ನಾವು ಇದನ್ನು ನಾವು ಮಾ ತರಕಾರಿ ಐಟಮ್ಸ್ಗಳನ್ನೆಲ್ಲ ಸಿಟಿಗೆ ಹೋಗಿ ಕೊಂಡ್ಕೊಳ್ಳೋ ಬದಲು ನಮ್ಮ ಮನೆ ಹತ್ರನೇ ಸಿಗುತ್ತೆ. ಅದು ಅಲ್ಲದೆ ರೈತರು ನೇರವಾಗಿ ಬೆಳೆದಿದ್ದನ್ನ ಇಲ್ಲಿ ತಗೊಬಂದು ಕೊಡೋದ್ರಿಂದ ಫ್ರೆಶ್ ಆಗಿರೋದು ನಮಗೆ ಸಿಗುತ್ತೆ. ಸೊ ನೋಡ್ತಿದ್ದೀರಲ್ಲ, ಪ್ರತಿ ಒಂದನ್ನು ಇಲ್ಲಿ ಮಾರೋದಕ್ಕೆ ಇಟ್ಕೊಂಡಿದ್ದಾರೆ. ತರಕಾರಿಯಿಂದ ಹಿಡಿದು ಪುರಿ, ಖಾರ, ಸೀಗಡಿ ಎಲ್ಲನೂ ಇಲ್ಲಿ ಸಿಗುತ್ತೆ. ನಮ್ಮೂರವರು ಮಾರ್ತಾರೆ, ಬೇರೆ ಊರಿಂದನೂ ತಗೊಬಂದು ಮಾರ್ತಾರೆ.
ಚಿನ್ನು ಹುಷಾರು, ರಾಧಮ್ಮನ್ ಕೈ ಇಟ್ಕೋ.
ಮಧ್ಯವರ್ತಿಗಳ ಹಾವಳಿಗೆ ಒಳಗಾಗ್ದೇ ರೈತರು ತಾವು ಬೆಳೆದಿದ್ದಂಥ ತರಕಾರಿಗಳನ್ನ ನೇರವಾಗಿ ನಮಗೆ ತಲುಪಿಸೋದ್ರಿಂದ ಅವ್ರಿಗೂ ಲಾಭ ಆಗುತ್ತೆ, ನಮಗೂ ಫ್ರೆಶ್ ಸಿಗುತ್ತೆ. ನಾವೇ ಕಣ್ಣಾರೆ ಕಂಡು ನೋಡಿ ಮಾಡಿ ಅಲ್ಲಿ ಇಲ್ಲಿ ನಮ್ಗೆ ಇಷ್ಟ ಬಂದಿದ್ದನ್ನ ಮುಟ್ಟಿ ನೋಡಿ ತಗೊಳ್ಳೋ ಅವಕಾಶ ಇರುತ್ತೆ. ಬಟ್ ಸಿಟಿಗಳಲ್ಲಿ ಸೇ ಮಾರ್ಕೆಟ್ಗಳಲ್ಲಿ ತುಂಬ ಜನ ಜಂಗಳ ಇರುತ್ತೆ, ಅಲ್ಲಿ ಇದಕ್ಕೆಲ್ಲ ಅವಕಾಶ ಇರಲ್ಲ.
ಹಾ ಹ್ಮ್
ನೋಡಿದ್ರಲ್ಲ, ಎಷ್ಟೊಂದು ಐಟಮ್ಸ್ನ ಇಟ್ಕೊಂಡಿದ್ದಾರೆ. ನಮ್ಮಮ್ಮ ರೆಗ್ಯುಲರಾಗಿ ಈರುಳ್ಳಿ ತಗೊಳ್ಳೋದು ಇವ್ರ ಹತ್ರ. ಸೊ ನೋಡೋಣ ಬನ್ನಿ ಏನು ಹೇಳ್ತಾರೆ ಇವರು.
ಹ್ಞೂ, ಇದೇ ಫಸ್ಟು, ಅದಕ್ಕೆ ಮಾಡ್ತಾ ಇದ್ದೀನಿ. ಈರುಳ್ಳಿ ಎಷ್ಟು K G?
K G K G ಇಪ್ಪತ್ತು ರೂಪಾಯಿ.
ಕೆ ಜಿ ಇಪ್ಪತ್ತು ರೂಪಾಯಿ.
ನೂರು ರೂಪಾಯಿ ಐದು ಕೆ ಜಿ.
ನೂರು ರೂಪಾಯಿಗೆ ಐದು ಕೆ ಜಿ. ಯಾವ ಊರವ್ರು ನೀವು?
ಒಂದು ಅವೇರಳ್ಳಿ.
ಹಾಂ,
ಅವೇರಳ್ಳಿ. ಎಲ್ಲ ವೀಡಿಯೋ ಮಾಡ್ಬಿಡವ.
ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀನಿ ಅದಕ್ಕೆ.
ಹಾಂ, ಗೊತ್ತಾಯ್ತು ಮಕ್ಕಳು.
ನೋಡಿ, ಇಲ್ಲಿ ನಮಗೆ ಬೇಕಾದ ಈರುಳ್ಳಿನ ನಾವೇ ಚಾಯ್ಸ್ ಮಾಡ್ಕೊಳ್ಳೋಕೆ ಇವ್ರು ಬಿಡ್ತಿದ್ದಾರೆ. ಇದೇ ನಾವು ಮಾರ್ಕೆಟ್ಗೆ ಹೋಗಿ ನಮಗೆ ಬೇಕಾದ ಆಯ್ಕೋತೀನಿ ಅಂತಂದರೆ ಬಿಡ್ತಾರ? ಮುಟ್ಬೇಡಿ, ದೂರ ನಿಂತ್ಕೊಳ್ಳಿ, ನಾವು ಕೊಡ್ತೀವಿ ಅಂತಾರೆ. ಸೊ ರೈತರು ನೇರವಾಗಿ ಅವ್ರು ಬೆಳೆದಿದ್ದನ್ನ ತೊಗೊಬಂದು ಇಲ್ಲಿ ಮಾರ್ತಿದ್ದಾರೆ. ಇಲ್ಲಿ ಸುತ್ತಲೂರವರು ಸಂತೆಗೆ ಬಂದು ಈ ಆಲ್ಮೋಸ್ಟ್ ಈ ರೋಡಲ್ಲಿ ಹೋಗುವಂಥ ಶಿವಳ್ಳಿ, ಮಲ್ನಾಕನಕಟ್ಟೆ ಆ ಸೈಡ್ ಹೋಗೋರು ಆ್ಯಂಡ್ ಈ ಕಡೆ ಚಂದ್ಗಾಲ್ಗೆ ಹೋಗೋರು ಪ್ರತಿಯೊಬ್ಬರು ಸಂತೆಲೆಲ್ಲನೂ ಕೊಂಡ್ಕೊಂಡು ಹೋಗ್ತಾರೆ. ನಮಗೂ ಒಂದು ವಾರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾವು ವಾರದಲ್ಲಿ ಇಲ್ಲೇ ಕೊಂಡ್ಕೊತೀವಿ. ಈರುಳ್ಳಿ ತೊಗೊಂಡಾಯಿತು, ಬೆಳ್ಳುಳ್ಳಿನೂ ನೋಡಿ ಪ್ರತಿಯೊಂದನ್ನು ನಮ್ಮಮ್ಮ ಟೇಸ್ಟ್ ಮಾಡಿ ನೋಡಿ ತೊಗೋತಿದ್ದಾರೆ. ಈ ಥರ ಸಿಟಿಲಿ ತೊಗೊಳಕ್ಕೆ ಬಿಡ್ತಿದ್ರಾ? ಇಲ್ಲಿ ಬಾಗ ನುಗ್ಗೆಕಾಯಿ, ಕುಂಬಳಕಾಯಿ, ವೀಳ್ಯದೆಲೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಪ್ರತಿಯೊಂದು ಸಿಗುತ್ತೆ.
ಬಾ, ಆಟೋ ಬತ್ತಾಯ್ತು ನೋಡ್ಕೊ ಬಾ.
ಆ ಈರುಳ್ಳಿ ಬೆಳ್ಳುಳ್ಳಿ ತಗೊಂಡಾಯಿತು. ಈಗ ಮೆಣಸಿನ್ಕಾಯಿನ ತಗೊಳ್ತಿದ್ವಿ. ಸೊ ಇಲ್ಲಿ ಇವ್ರನ್ನೆಲ್ಲ ನೋಡಿದಾಗ ಒಂದು ಜೀವನ ಪಾಠ, ಹೊಟ್ಟೆ ಪಾಡಿಗಾಗಿ ಎಷ್ಟೊಂದು ವಯಸ್ಸಾದವರು ಚಿಕ್ಕ ಮಕ್ಕಳು ಕೂಡ ಇಲ್ಲಿ ಬಂದು ಸೇಲ್ ಮಾಡ್ತಾಯಿದ್ದಾರೆ. ಸೊ ಇವ್ರಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಜೀವನನ ನೋಡಿ ನಾವು ಅದಿಲ್ಲ ಇದಿಲ್ಲ ಅಂತ ಕೊರಗೋದಕ್ಕಿಂತ ಇರೋದ್ರಲ್ಲೇ ನೆಮ್ಮದಿಯಾಗಿದ್ದೀವಲ್ಲ ಅಂತ ತೃಪ್ತಿ ಪಟ್ಕೊಳ್ಳೋದು ಬೆಟರ್ ಅಂತ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಏನೇನು ಸಿಗುತ್ತೆ ಅಂತ ಇಲ್ಲೆಲ್ಲ ಪ್ರತಿಯೊಂದು ನೋಡ್ತಿದ್ದಾರೆ. ಪ್ರತಿ ಮಂಗಳವಾರ ಹೊಳಲಲ್ಲಿ ನಡೆಯುತ್ತೆ. ನೋಡಿ, ಇಲ್ಲಿ ಪುಟ್ಟ ಮಕ್ಕಳು ಸೊಪ್ಪು ಮಾರ್ತಾಯಿದ್ದಾರೆ.
ಹೇಳ್ತಾರೆ ಬಿ ಪಿ ಶುಗರ್ಗೆ ಒಳ್ಳೆಯದು ಅಂತ. ಒಂದು ಮಕ್ಕಳು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಅವ್ರ ಮನೆ ಹತ್ರ ಬೆಳೆದಿರೋ ಸೊಪ್ಪನ್ನೇ ತೊಗೊಂಡು ಬಂದು ಇಲ್ಲಿ ಮಾರ್ತಾಯಿದ್ದಾರೆ. ಅದೇ ಪಕ್ಕ ವಯಸ್ಸಾದವರು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಬಂದು ಮಾರ್ತಿದ್ದಾರೆ. ಕೆಲವ್ರು ಬಿಡ್ಸೋಕ್ಕಾಗಲ್ಲ ಅಂತ ಬೇಳೆ ಬೆಳ್ಳುಳ್ಳಿನ ತೊಗೊಳ್ತಾರೆ. ಸೊ ಬದಿಕ ಬದುಕೋದಿಕ್ಕೆ ಸಾವಿರ ದಾರಿ ಅಂತ ಇದನ್ನ ನೋಡಿ ನಾವು ತಿಳ್ಕೊಬೋದು. ನೋಡಿ ಇಲ್ಲಿ ಪುರಿ ಖಾರ ಇಟ್ಟಿದ್ದಾರೆ, ಈಗ ಅರಿಶಿನ ಕುಂಕುಮ ಗ್ರಂಥಿ ಅಂಗಡಿ ಸಾಮಾನುಗಳಿಟ್ಟಿದ್ದಾರೆ, ಪ್ರತಿಯೊಂದು ಸಿಗುತ್ತೆ.
ಹ್ಮ್ ಹಾ ಎಷ್ಟು
ಸಂಜೆ ಆಗ್ತಾ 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 ಇನ್ನೂ ಜನ ಆಗುತ್ತೆ, ಆಮೇಲೆ ಇನ್ನೂ ಸಂತೆ ಕಟ್ತಾರೆ.
ಪುರಿ ಖಾರ?
ನಾವು ಬೆಳಕಿರುವಾಗಲೇ ಬಂದಿದ್ವಿ.
ಓ, ಇಲ್ಲಿ ಸೀಗಡಿ.
ಸೊ ಈಗ ಸಮ್ಮರ್ ಆಗಿರೋದ್ರಿಂದ ಸೌತೆಕಾಯಿ ಬೇಕು. ಆ್ಯಂಡ್ ಇಲ್ಲಿ ನೋಡಿ ಸೀಗಡಿ, ಸಂತೆಯಲ್ಲಿ ಮಾತ್ರ ಸಿಗುತ್ತೆ ಸೀಗಡಿ, ನಾರ್ಮಲ್ ಡೇಸಲ್ಲಿ ಸಿಗಲ್ಲ. ಕೆಲವು ಇನ್ನು ಕೆಲವು ಟೈಮಲ್ಲಿ ಬೇಕು ಅಂದರೆ ಮಂಡ್ಯ ಸಂತೆಗೆ ಹೋಗಬೇಕಿತ್ತು, ಬಟ್ ಇವಾಗ ನಮ್ಮೂರಲ್ಲೇ ಸಿಗುತ್ತೆ. ಈ ಊರಿನ ಮೂಲಕ ಹಾದು ಹೋಗೋ ಬೇರೆ ಹಳ್ಳಿ ಊರವರೆಲ್ಲ ಇಲ್ಲಿ ಕೊಂಡ್ಕೊಂಡು ಹೋಗ್ಬೋದು. ಸೊ ಪಂಚಾಯಿತಿ ಕಡೆಯಿಂದ ಇವ್ರ ಹತ್ರ ಸುಂಕ ವಸೂಲಿನ ಮಾಡ್ತಾರೆ. ಪಂಚಾಯಿತಿಯವರು ಶುರು ಮಾಡಿರುವಂಥ ಒಂದು ಪ್ಲ್ಯಾನ್ ಇದು. ನನಗೆ ತುಂಬ ಇಷ್ಟ ಆಗಿದ್ದಿದು, ಹೊಸ ರೀತಿ ಇದು ಇಷ್ಟ ಆಯಿತು. ಬೇರೆ ಕಡೆ ಮಾಡಿದ್ರೇನೋ, ಬಟ್ ನಮ್ಮೂರಲ್ಲಿ ಕ್ಲಿಕ್ ಆಗ್ದಂಗೆ ಬೇರೆ ಕಡೆ ಕ್ಲಿಕ್ ಆಗಿಲ್ಲ.
ಸಂತೆ ಒಳಗೆ ಎತ್ತಿನ ಗಾಡಿ ಯಾಕೆ ಹೊಡ್ಕೊಯ್ತಾ ಇದ್ದೀರಾ?
ಇಲ್ಲಿ ಕೊಂಡ್ಕೊಳ್ಳೋರಿಗೆ ಎಷ್ಟು ಲಾಭ ಇದೆಯೋ ಮಾರೋರಿಗೂ ಅಷ್ಟೇ ಇದೆ. ಅದೇ ಮಾರ್ಕೆಟ್ಗೆ ಹಾಕ್ತೀವಿ ಅಂತ ಅಂದಾಗ ನಾವು ಮಧ್ಯವರ್ತಿಗಳ ಹಾವಳಿಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ನಮ್ಮ ಹತ್ರನೇ ಅವ್ರು ಒಂದು ರೇಟಿಗೆ ತಗೊಂಡು ಅವ್ರ ಲಾಭಕ್ಕೆ ಮಾರ್ಕೊಳ್ತಾರೆ. ಬಟ್ ಇಲ್ಲ ಹಂಗಲ್ಲ, ಅವ್ರು ಬೆಳೆದಿದ್ದು ಫ್ರೆಶ್ ಆಗಿ ನಮಗೆ ತಲುಪಿಸೋ ಪ್ರಯತ್ನನ ಮಾಡ್ತಿದ್ದಾರೆ. ಮಂಡ್ಯ ಟೈಮ್ ಯಾವುದಾದ್ರೂ ಹಬ್ಬ ಬಿದ್ದುಬಿಟ್ರೆ ಒಂದು ದಿನ ಮುಂಚೆ ಆಗಿ ಊರಲ್ಲಿ ಸಂತೆನ ನಡೆಸ್ತಾರೆ. ನೋಡ್ತಿದ್ರಲ್ಲ ಎಷ್ಟು ವಿಶಾಲವಾಗಿ ಇಲ್ಲಿ ಇದು ಮಾಡ್ತಾರೆ. ಆ ಕಡೆ ರೋಡಲ್ಲಿ ಹೋಗೋರು ಕೊಂಡ್ಕೊಂಡು ಹೋಗ್ತಾರೆ, ಈ ಕಡೆ ರೋಡಲ್ಲಿ ಹೋಗೋರು ಕೊಂಡ್ಕೊಂಡು ಹೋಗ್ತಾರೆ.
ಹಾ ಹ್ಞೂ ತಗೊಳ್ಳಿ.
ಫ್ರೂಟ್ಸು ಕೂಡ ಮಾರ್ತಾರೆ, ಕಡಲೆಕಾಯಿ ಪ್ರತಿಯೊಂದು ಸಿಗುತ್ತೆ. ಸೊ ನಾವು ಮಂಡ್ಯ ಸಂತೆ ಮಾರ್ಕೆಟ್ಗೆ ಹೋಗಿ ತಗೊಳ್ಳೋದಕ್ಕಿಂತ ಇಲ್ಲಿ ತಗೊಳ್ಳೋದು ತುಂಬ ಉತ್ತಮ. ಆಲ್ಮೋಸ್ಟ್ ಎಲ್ಲರೂ ಸಂತೆಲಿ ನಮ್ಮೂರಲ್ಲಿರೋ ಟೀಚರ್ಸು, ಸ್ಕೂಲ್ ಟೀಚರ್ಸಿಂದ ಹಿಡಿದು ಡಾಕ್ಟರ್ಸ್ವರೆಗೂ ಇಲ್ಲೇ ತಗೊಂಡು ಹೋಗ್ತಾರೆ. ಇವಾಗ ಹೀರೆಕಾಯಿ ತಗೊಳ್ತಿದ್ದೀವಿ, ಎಲ್ಲ ಇಟ್ಕೊಂಡು ಮಾರ್ತಿದ್ದಾರೆ. ಇಲ್ಲಿ ಮೂರು ಜನ ಹುಡುಗರು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಸೌತೆಕಾಯಿನ ಇಟ್ಕೊಂಡು ಮಾರ್ತಿದ್ರು ಇವರು. ಯಾರು ಕಸ್ಟಮರ್ಸ್ ಇಲ್ಲದೆ ಇರೋದ್ರಿಂದ ಅವ್ರು ಮೂರು ಜನ ಅವರು ಆಟ ಆಡ್ತಿದ್ದಾರೆ. ಎಲ್ರಿಗೂ ಬದುಕು ಒಂದೇ ರೀತಿ ಇರೋದಿಲ್ಲ. ದೇವರೇ ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತೀವಿ, ಇವ್ರುಗಳು ಅವ್ರ ಲೈಫಿಗಾಗಿ ಯಾವ ರೀತಿ ಬಂದು ಮಾರ್ತಿದ್ದಾರೆ. ಸೊ ಎಲ್ಲನೂ ಇದೊಂದು ವೀಡಿಯೋದಲ್ಲಿದೆ. ಒಂದು ಡಿಫ್ರೆಂಟ್ ಟಾಪಿಕ್ ಅನ್ನಿಸ್ತು. ಪ್ರತಿ ಹಳ್ಳಿಗಳಲ್ಲೂ ಈ ಥರ ಏನಾದರೂ ಒಂದು ಪಂಚಾಯಿತಿ ಕಡೆಯಿಂದ ಹೊಸ ಪ್ಲ್ಯಾನ್ ಇನಿಷಿಯೇಟಿವ್ ತೊಗೊಂಡ್ರೆ ಗ್ರಾಮಗಳು ಬೆಳೀತವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೊಳಲು ಗ್ರಾಮದಲ್ಲಿ ಹಾಸ್ಪಿಟಲ್ ಇದೆ, ಗ್ರಂಥಾಲಯ ಇದೆ, ಸಂತೆ ನಡೆಯುತ್ತೆ, ಶಾಲೆ ಇದೆ, ಸರ್ಕಾರಿ ಶಾಲೆನೂ ಇದೆ, ಪ್ರೈವೇಟ್ ಶಾಲೆನೂ ಇದೆ. ಸೊ ಇದು ನಮ್ಮ ಸಂತೆಯ ಚಿತ್ರಣ.
ಮ ಇದು ಮ ಇವು
ಇವರು ನಮಗೆ ಸಂತೆಯಿಂದ ತಗೊಂಡಿದ್ದ ಸಾಮಾನ ಮನೆಗೆ ತಲುಪಿಸಿ ಹೆಲ್ಪ್ ಮಾಡ್ತಾರೆ. ಸೊ ವೀಕ್ಲಿ ವೀಕ್ಲಿ ಇವರೇ ತಗೊಂಡೋಗಿ ನಮಗೆ ಮನೆಗೆ ತಂದು ಕೊಡೋರು.
ಹ್ಮ್ ತಗೊಳ್ಳಿ.
ಸೊ ಆದಷ್ಟು ಪರ್ಚೇಸ್ ಆಯಿತು ಮನೆಗೆ ಬೇಕಾಗಿರೋದು. ಪ್ರತಿ ಮಂಗಳವಾರ ಒಂದ್ಸಲಿ ಪರ್ಚೇಸ್ ಮಾಡಿದ್ರೆ ವಾರಕ್ಕಾಗುವಷ್ಟು ಸಾಕಾಗುತ್ತೆ. ನೆಕ್ಸ್ಟ್ ವಾರದವರೆಗೆ ನಾವು ಅಂಗಡಿಗೆ ಹೋಗಿ ಏನು ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಏನೋ ತೀರಾ ತುಂಬ ದೊಡ್ಡ ಫಂಕ್ಷನ್ ಮಾಡಿದ್ರೆ ಅಷ್ಟೇ ಖಾಲಿ ಆಗುತ್ತೆ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಎಲ್ಲ ಥರ ತರಕಾರಿನೂ ಇಲ್ಲಿ ಸಿಗುತ್ತೆ. ಅವರೆಕಾಯಿ ಸೀಸನ್ ಇಲ್ಲದೆ ಹೋದರೂ ಇಲ್ಲಿ ಅವರೆಕಾಯಿ ಸಿಗುತ್ತೆ. ಸೊ ಇದು ನಮ್ಮ ಸಂತೆಯ ಒಂದು ಚಿತ್ರಣ, ನಿಮಗೆ ತೋರಿಸೋಣ ಅಂತ ಒಂದು ವೀಡಿಯೋ ಮಾಡಿದೆ. ಇದರಲ್ಲಿ ಕೆಲವರು ಸ್ಪೆಷಲ್ ಏನಿದೆ ಅಂತ ಅನ್ಕೊಬೋದು, ನನಗೆ ತೋರ್ಸೋಕೆ ತುಂಬ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ವ್ಲಾಗ್ ಮಾಡಿ ಹಾಕ್ತಿದ್ದೀನಿ. ಇಲ್ಲಿ ನಮ್ಮಮ್ಮ ಅವರೆಕಾಯಿನ ತಗೋತಿದ್ದಾರೆ. ಈಗ ಸೀಸನ್ ಅಲ್ಲ, ಆದರೂ ತಂದು ಮಾರ್ತಿದ್ದಾರೆ. ಏನಾದರೂ ಬಾ ಪಲಾವ್ ಗಿಲಾವ್ ಮಾಡಿದಾಗ ಕಾಳಿಲ್ಲ ಅಂದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಸೊ ಕ್ಯಾಪ್ಸಿಕಮ್ ಅವರವರೇ ಬೆಳೆದಿರೋದ್ರಿಂದ ಇಲ್ಲಿ ಗುಡ್ಡೆ ಇಟ್ಕೊಂಡು ಮಾರ್ತಿದ್ದಾರೆ. ನನ್ನ ಮಗ ಹಾಯ್ ಹೇಳ್ತಿದ್ದಾನೆ, ಹಾಯ್ ಮಾಡಿಬಿಡಿ ಎಲ್ಲ ಒಂದ್ಸಲಿ. ಸೊ ಇಲ್ಲಿ ವ್ಯವಸ್ಥೆ ಚೆನ್ನಾಗಿದೆ. ಆಲ್ಮೋಸ್ಟ್ ಓಡಾಡೋರಿಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಫ್ಯೂಚರ್ಗಳಲ್ಲಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲೂ ಈ ಥರ ಪ್ರಯತ್ನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಹಳ್ಳಿಲೂ ಮಾಡಿದ್ರೆ ಆಗಲ್ಲ, ಸುತ್ತ ಒಂದು ನಾಲ್ಕೈದು ಹಳ್ಳಿಗೆ ಸೇರಿ ಒಂದು ಕಡೆ ಮಾಡಿದ್ರೆ ಇದು ಕ್ಲಿಕ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಂತೆಗೆ ಹೋಯ್ತಾ ಇದೀಯಾ?
ಸೊ ಇವರಿಬ್ಬರು ಸಂತೆಗೆ ಹೋಗ್ತಾಯಿದ್ರು, ಇವ್ರನ್ನ ಮಾತಾಡಿಸಿ ನಾವು ಮನೆ ಕಡೆ ಬಂದ್ವಿ.
ಸಂತೆಗೆ.
ಮಂಗಳವಾರದ ಸಂತೆ ಇದಾಗಿತ್ತು. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸಣ್ಣ ಸಣ್ಣ ಪ್ರಯತ್ನದಿಂದ ಮೇಲೆ ಬರೋಣ. ಸಣ್ಣ ಇಂಥ ಸಣ್ಣ ಪುಟ್ಟ ವಿಷಯಗಳನ್ನ ಡೀಟೇಲಾಗಿ ತೋರಿಸಿದ್ರೆ ನೋಡೋರಿಗೂ ಒಂದು ಸಣ್ಣದೇನೋ ಮಾಹಿತಿ ಸಿಕ್ತಂಗೆ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡಿದೆ ಅಷ್ಟೇ. ಸೊ ಈ ವಿಡಿಯೋನ ಮಾಡಿ ಮುಗಿಸ್ದೆ. ಮತ್ತೆ ಸಂಜೆ ಏನೋ ಕೆಲಸ ಇತ್ತು ಅಂತ ಅಂಗಡಿಗೆ ಬಂದರೆ ನೋಡಿ, ಸಂಜೆಗಿಂತೂ ಜನ ತುಂಬಾ ಇದ್ದಾರೆ ಇಲ್ಲಿ. ಎಷ್ಟು ಜನ ಪರ್ಚೇಸ್ ಮಾಡ್ತಿದ್ದಾರೆ. ನಮ್ಮದು ಒಂದು ಹಳ್ಳಿ ಅಷ್ಟೇ, ಹಳ್ಳೀಲಿ ಸಂತೆ ಇಟ್ಕೊಂಡಿರೋದು, ಸುತ್ತ ಊರವ್ರದ್ದು ಇನ್ನೂ ಜನ ಜಾಸ್ತಿ ಆಗಿದ್ದಾರೆ. ಆ್ಯಂಡ್ ಈ ಸಂಜೆ ಆದಮೇಲೆ ಇನ್ನೂ ಫ್ರೆಶ್ ಫ್ರೆಶ್ ತರಕಾರಿಗಳನ್ನ ಕೆಲವರು ತಂದು ಮಾರ್ತಾರೆ. ಸೊ ನೀವು ಒಮ್ಮೆ ನಮ್ಮೂರಿನ ಸಂತೆಗೆ ವಿಸಿಟ್ ಮಾಡಿ ತರಕಾರಿಗಳನ್ನ ಕೊಂಡ್ಕೊಳ್ಳಿ, ನಮ್ಮ ರೈತರಿಗೆ ತಗೊಂಡು ನೀವೇ ಸಹಾಯ ಮಾಡಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. I hope video ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.